Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಇದೇ ಹನ್ನೊಂದನೇ ತಾರೀಕು ಶುಕ್ರವಾರ ಬಂದು ಮೂರನೇ ಆಷಾಢ ಮಾಸದ ಶುಕ್ರವಾರ. ಆಷಾಢ ಮಾಸದಲ್ಲಿ ಶುಕ್ರವಾರಗಳಿಗೆ ಯಾಕೆ ಇಷ್ಟೊಂದು ವಿಶೇಷತೆ ಅಂದರೆ, ನಾವು ಶ್ರೀಮನ್ನಾರಾಯಣ ಸಮೇತ ಲಕ್ಷ್ಮೀ ದೇವಿಯನ್ನು ಆಷಾಢ ಮಾಸದ ಪೂರ್ತಿಯಾಗಿ ಪೂಜಿಸುವಂಥದ್ದು ಈ ಮಾಸ ಪೂರ್ತಿ. ಅದಕ್ಕೆ ಯಾರಿಗೆ ಸಮಸ್ಯೆಗಳು ಜಾಸ್ತಿ ಇರುತ್ತೆ, ಕಷ್ಟಗಳು ಜಾಸ್ತಿ ಇರುತ್ತೆ, ಮನೆಯಲ್ಲಿ ಪ್ರತಿನಿತ್ಯ ಏನೋ ಒಂದು ಜಗಳ ಆಗ್ತಾನೇ ಇರುತ್ತೆ, ನೆಮ್ಮದಿ ಅನ್ನೋದು ಇರೋದಿಲ್ಲ, ಮನೆಯಿಂದ ಎಲ್ಲಾದರೂ ಹೊರಗಡೆ ಹೋಗ್ಬಿಡೋಣ ಅನಿಸುತ್ತೆ, ಎತ್ತ ತಿರುಗಿ ನೋಡಿದ್ರು ದುಡ್ಡು ಕಾಸಿಗೆ ಸಮಸ್ಯೆಗಳು, ಏಜಿಗೆ ಬಂದಿರುವಂಥ ಮಕ್ಕಳು ನೋಡಿದ್ರೆ ಕೆಲಸ ಮಾಡ್ತಾ ಇರೋದಿಲ್ಲ, ವಿದ್ಯಾಭ್ಯಾಸ ಕೊಟ್ಟಿದ್ದೀವಿ, ಕಷ್ಟಪಟ್ಟು ಸಾಲ ಸೋಲ ಮಾಡಿ ಮಕ್ಕಳಿಗೆ ಈಗ ಅವರು ಜವಾಬ್ದಾರಿ ವಹಿಸ್ಕೊಳ್ತಾ ಇಲ್ಲ. ಈ ಥರ ಸಮಸ್ಯೆಗಳನ್ನು ನಾವು ಎದುರಿಸ್ತಾ ಇರ್ತೀವಿ. ನಮ್ಮ ಸಂಬಂಧಿಗಳ ಹತ್ರ ಹೇಳ್ಕೊಳ್ಳೋದಕ್ಕಾಗೋದಿಲ್ಲ, ಸ್ನೇಹಿತರ ಹತ್ರ ಹೇಳ್ಕೊಳ್ಳೋದಕ್ಕಾಗೋದಿಲ್ಲ, ಅದನ್ನು ಅದನ್ನೇ ಹಿಡ್ಕೊಂಡು ನಮ್ಮನ್ನು ಹೀಯಾಳಿಸ್ತಾರೆ ಅಂತ ನಮಗೆ ಮನಸ್ಸಿಗೆ ಕಷ್ಟ ಕೊಡ್ತಾ ಇರುವಂಥ ಸಮಸ್ಯೆಗಳು ಇರುತ್ತಲ್ವ, ಅವುಗಳನ್ನು ಹೋಗಲಾಡಿಸೋದಕ್ಕೆ ತುಂಬ ಸರಳ ವಿಧಾನದಲ್ಲಿ ಶುಕ್ರವಾರದ ದಿನ ಸಂಧ್ಯಾಕಾಲದಲ್ಲಿ ಮಾಡಿಕೊಳ್ಬೇಕು. ಯಾಕಂದರೆ ಶ್ರೀಮನ್ನಾರಾಯಣ ಸಮೇತ ಲಕ್ಷ್ಮೀದೇವಿ ಭೂಲೋಕಕ್ಕೆ ಪ್ರತಿನಿತ್ಯ ಬರೋದು ಸಹಜ. ಯಾಕಂದರೆ ಸಂಧ್ಯಾಕಾಲದಲ್ಲಿ ಭಕ್ತಾದಿಗಳು ಏನು ಮಾಡ್ತಾ ಇರ್ತಾರೆ ಅನ್ನೋದು ಆ ತಾಯಿ ನೋಡೋದು ತುಂಬಾ ಇಷ್ಟಪಟ್ಟು ನೋಡ್ತಾಳೆ. ನಾವು ಪರಿಹಾರಗಳನ್ನು ಈ ರೀತಿ ಮಾಡಿಕೊಂಡಾಗ ಮಹಾಲಕ್ಷ್ಮಿ ಸಮೇತ ಶ್ರೀಮನ್ನಾರಾಯಣ ಬಂದು ನಮ್ಮ ಮನೆಯಲ್ಲಿ ಸ್ಥಿರವಾಗಿ ನೆಲೆಸೋದಕ್ಕೆ ಈ ಪರಿಹಾರ ತುಂಬ ಶಕ್ತಿ ಹೊಂದಿರುತ್ತೆ. ಅದಕ್ಕೆ ಆಷಾಢ ಮಾಸದಲ್ಲಿ ಶುಕ್ರವಾರಗಳಿಗೆ ತುಂಬಾ ವಿಶೇಷತೆ ಅನ್ನೋದಿರುತ್ತೆ. ಲಕ್ಷ್ಮಿಯ ವಾರ ಅಂತ ನಾವು ಯಾವ ಥರ ಹೇಳ್ತೀವೋ, ಆಷಾಢ ಮಾಸದಲ್ಲಿ ದೇವಸ್ಥಾನಗಳಲ್ಲಿ ತಾಯಿಯ ಪೂರ್ತಿಯಾದಂಥ ಪೂಜೆಗಳು ನಡೀತಾ ಇರುತ್ತೆ. ಅವರವರ ಹತ್ತಿರದ ದೇವಸ್ಥಾನಗಳಲ್ಲಿ ಹೋಗಿ, ಅದು ಶಕ್ತಿ ದೇವಸ್ಥಾನಗಳಲ್ಲಿ ನಿಂಬೆಹಣ್ಣಿನ ದೀಪಾರಾಧನೆ ಮಾಡ್ತಾರೆ ಸ್ನೇಹಿತರೆ. ತುಂಬ ಜನ ಹೆಣ್ಮಕ್ಳು ಏನು ಕಠಿಣ ಸಮಸ್ಯೆಗಳಿರುತ್ತೆ, ತೀರಾ ಪರ್ಸ್ನಲ್ ಪ್ರಾಬ್ಲಮ್ಸ್ ಇರುತ್ತಲ್ವ, ಅಂಥವರು ನೀವು ಈ ವಾರಗಳನ್ನು ಮಿಸ್ ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ. ಸಂಧ್ಯಾಕಾಲದಲ್ಲಿ ಅಥವಾ ನೀವು ರಾಹು ಕಾಲದಲ್ಲಿ ಹಚ್ಚೋದು ನಿಂಬೆಹಣ್ಣಿನ ದೀಪಾರಾಧನೆ ನೋಡಿಕೊಂಡು ಮಾಡಿ. ಇನ್ನು ನಾವು ಅಕ್ಕ ಪೂಜೆ ಮಾಡ್ಕೊಳ್ತಾ ಇದ್ದೀವಿ. ನಮಗೆ ಸಾಲಗಳ ಸಮಸ್ಯೆ ಇದೆ ಹಾಗೂ ಒಡವೆಗಳ ಸಮಸ್ಯೆ, ಅಂದರೆ ಒಡವೆಗಳು ತಗೊಳ್ಳೋದಕ್ಕಾಗೋದಿಲ್ಲ. ಪ್ರತಿ ಹೆಣ್ಮಕ್ಳಿಗೂ ಕೂಡ ಒಂದಷ್ಟು ಚಿನ್ನ ಇಟ್ಕೊಳ್ಳೇಬೇಕು ಅಂತ ಆಸೆ ಇರುತ್ತೆ. ಕಷ್ಟಗಳಿಗೂ ಆಗುತ್ತೆ ಕಷ್ಟ ಕಾಲದಲ್ಲಿ ಅನ್ನೋದು. ಆದರೆ ಏನೇ ಮಾಡಿದ್ರೂ ಕೂಡ ತಗೊಳ್ಳೋದಕ್ಕಾಗಲ್ಲ ಅಂತ ಹೇಳ್ತಾರೆ ನೋಡಿ. ಅವರುಗಳು ಈ ರೀತಿ ಶುಕ್ರವಾರದ ದಿನಗಳಲ್ಲಿ ನೀವು ದೇವಸ್ಥಾನಕ್ಕೆ ಹೋದಾಗ, ಲಕ್ಷ್ಮೀದೇವಿಯ ದೇವಸ್ಥಾನಗಳಿಗೆ ಹೋದರೆ ಅಥವಾ ಅಮ್ಮನವರ ದೇವಸ್ಥಾನಗಳಿಗೆ ಹೋದರೆ ಅಲ್ಲಿ ಕುಂಕುಮ ಕೊಡ್ತಾರೆ ಸ್ನೇಹಿತರೆ. ಅರ್ಚನೆ ಮಾಡಿರುವಂಥ ಕುಂಕುಮವನ್ನು ಕೊಟ್ಟಾಗ ಅದನ್ನು ನೀವು ತಗೊಂಡು ಬಂದು ನಿಮ್ಮ ಮನೆಯಲ್ಲಿ ಒಂದು ಪ್ಲೇಟಲ್ಲಿ ಇಟ್ಬಿಟ್ಟು ಅದನ್ನು ನೀವು ಸಂಕಲ್ಪ ಮಾಡಿಕೊಂಡು ಕೇಳಿಕೊಂಡು, ಸಾಧ್ಯ ಆದರೆ ನೀವುಗಳೇ ಶುಕ್ರವಾರದ ದಿನಗಳಲ್ಲಿ ಲಕ್ಷ್ಮೀ ದೇವಸ್ಥಾನಗಳಲ್ಲಿ ಕುಂಕುಮಾರ್ಚನೆ ಮಾಡಿಸಿ. ಯಾಕೆ ಮಾಡಿಸ್ಬೇಕು ಅಂದರೆ ತುಂಬ ಜನ ಅವರ ಗಂಡಂದರು ಇರ್ತಾರೆ ನೋಡಿ, ಅವರುಗಳು ಇವರ ಜವಾಬ್ದಾರಿ ವಹಿಸ್ಕೊಂಡಿರೋದಿಲ್ಲ, ಜಗಳ ಮಾಡ್ತಾರೆ, ಬೇರೆ ದಾರಿ ಹಿಡ್ದಿದ್ದಾರೆ, ಸರಿಯಾಗಿ ನಮ್ಮ ಸಂಸಾರವನ್ನು ನಡೆಸ್ಕೊಂಡು ಹೋಗ್ತಾ ಇಲ್ಲ, ತೀರಾ ಪರ್ಸ್ನಲ್ ಪ್ರಾಬ್ಲಮ್ಸ್ ಅಂತ ಹೇಳ್ತಾರೆ ನೋಡಿ. ಅವರುಗಳು ಮಿಸ್ ಮಾಡ್ಕೊಳ್ದೆ ಕುಂಕುಮಾರ್ಚನೆಯನ್ನು ಮಾಡಿಸಿ. ಯಾರಿಗೋ ಒಡವೆಗಳನ್ನ ಕೊಟ್ಬಿಟ್ಟಿದ್ದೀವಿ, ಯಾರಿಗೋ ಸಾಲವನ್ನು ಕೊಟ್ಬಿಟ್ಟಿದ್ದೀವಿ, ಅದು ಕೊಡೋದಕ್ಕೆ ಅಂದರೆ ಅವರು ವಾಪಸ್ ಕೊಡ್ತಾ ಇಲ್ಲ, ಫೋನ್ ಸ್ವಿಚ್ ಆಫ್ ಮಾಡ್ಕೊಂಡಿದ್ದಾರೆ, ಈ ಥರ ಎಲ್ಲ ಇರುತ್ತಲ್ವ. ಅವರುಗಳು ಆಷಾಢ ಮಾಸದ ಶುಕ್ರವಾರಗಳನ್ನು ಮಿಸ್ ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ. ಒಂದು ನಿಂಬೆಹಣ್ಣಿನ ದೀಪ ಹಚ್ಚಿ, ಇಲ್ಲ ಅಂದರೆ ಕುಂಕುಮಾರ್ಚನೆಯನ್ನು ಮಾಡಿಸಿ ನೋಡಿ, ನಿಮ್ಮ ಸಮಸ್ಯೆಗಳು ಎಷ್ಟು ಬೇಗ ಬಗೆಹರಿಯುತ್ತೆ ಅನ್ನೋದು ನಿಮಗೆ ಆಶ್ಚರ್ಯ ಆಗುತ್ತೆ. ಅದ್ರ ಜೊತೆ ಈ ದಿನ ತಿಳಿಸ್ತಾ ಇರುವಂಥ ತುಂಬ ಶಕ್ತಿ ಹೊಂದಿರುವಂಥ ಪರಿಹಾರ ಇದನ್ನು ತುಂಬ ಜನ ಮಾಡ್ಕೊಂಡಿದ್ದಾರೆ ಹಾಗೂ ಇದರಿಂದ ಒಳ್ಳೆ ಫಲಿತಾಂಶ ಅನ್ನೋದು ಬಂದಿದೆ. ನಾವು ಸಿನಾಮೆನ್ ಸ್ಟಿಕ್ ಅಂತ ಹೇಳ್ತೀವಿ ನೋಡಿ, ಚಕ್ಕೆ, ದಾಲ್ಚಿನ್ನಿ ಚಕ್ಕೆ ನಮ್ಮ ಅಡುಗೆ ಮನೆಯಲ್ಲಿ ಬಳಸುವಂಥ ಪದಾರ್ಥ. ಇದಕ್ಕೆ ದುಡ್ಡನ್ನು ಆಕರ್ಷಿಸುವ, ದುಡ್ಡನ್ನು ನಮ್ಮ ಕಡೆ ಮ್ಯಾಗ್ನೆಟ್ ರೀತಿಯಲ್ಲಿ ಎಳೆಯುವ ಹಾಗೂ ದುಡ್ಡು ನಮ್ಮ ಜೊತೆ ಸದಾಕಾಲ ಇರುವಂತೆ ಮಾಡುವಷ್ಟು ಶಕ್ತಿ ಇದಕ್ಕಿದೆ. ನಾವು ದುಡ್ಡು ಸಂಪಾದನೆ ಮಾಡೋದು ಹೆಚ್ಚಲ್ಲ, ಆದರೆ ಅದನ್ನು ಯಾವ ರೀತಿ ಉಳಿತಾಯ ಮಾಡ್ತೀವಿ, ಅದನ್ನು ಯಾವ ರೀತಿ ನಾವು ಖರ್ಚು ಮಾಡ್ತೀವಿ, ಇದು ಮುಖ್ಯ ಆಗುತ್ತೆ. ಅದಕ್ಕೆ ಎಲ್ಲ ರೀತಿಯಲ್ಲೂ ಕೂಡ ದುಡ್ಡು ನಮ್ಮ ಸಮಸ್ಯೆಗಳನ್ನು ಹೋಗಲಾಡಿಸ್ಬೇಕು. ಆ ರೀತಿ ಆ ದುಡ್ಡಿನ ಆಕರ್ಷಣೆ ಆಗೋದಕ್ಕೆ ಈ ಪರಿಹಾರ ಸ್ನೇಹಿತರೆ. ಯಥಾವತ್ತಾಗಿ ಶುಕ್ರವಾರದ ದಿನ ಮನೆಯಲ್ಲಿ ಪೂಜೆ ಎಲ್ಲ ಮಾಡ್ಕೊಂಡಿರ್ತೀರ. ದಿನನಿತ್ಯದ ದೀಪಾರಾಧನೆ ಥರ ಎರಡೂ ಸಮಯಗಳು ದೀಪ ಹಚ್ಚುವಂಥದ್ದಾಗುತ್ತೆ. ಆರು ಗಂಟೆಯ ಮೇಲೆ ಈ ಪರಿಹಾರವನ್ನು ಮಾಡ್ಕೊಳ್ಳಿ. ಯಾಕಂದರೆ ಗೋಧೂಳಿ ಸಮಯ ನಮಗೆ ತುಂಬ ಮುಖ್ಯವಾಗಿರುತ್ತೆ. ಆ ಸಮಯಗಳಲ್ಲೇ ಮಹಾಲಕ್ಷ್ಮಿ ಮನೆಯ ಹತ್ತಿರ ಬರುವಂಥದ್ದು. ಈ ಚಕ್ಕೆಯನ್ನು ತಗೊಂಡಿದ್ದೆ, ಒಂದು ಚಕ್ಕೆಯನ್ನು ನೀವು ತಗೊಳ್ಳಿ.
ಪುಡಿ ಮಾಡಿ, ಅದನ್ನು ಪುಡಿ ಮಾಡಿ ಕರ್ಪೂರ, ಪಚ್ಚ ಕರ್ಪೂರವನ್ನು ತಗೊಳ್ಬೇಕು. ಇಲ್ಲಿ ಪಚ್ಚ ಕರ್ಪೂರ ಯಾಕೆ ಅಂದರೆ ವಿಷ್ಣು ಸ್ವಾಮಿ ಮಹಾಲಕ್ಷ್ಮಿಗೆ ಈ ವಸ್ತು ಅಂದರೆ ತುಂಬ ಇಷ್ಟ. ಇದು ಯಾವ ಜಾಗದಲ್ಲಿರುತ್ತೋ ಅಲ್ಲಿ ಸದಾಕಾಲ ಮಹಾಲಕ್ಷ್ಮಿ ನೆಲೆಸುವಂಥದ್ದು, ಇದು ಗೊತ್ತಿರುವಂಥ ವಿಚಾರ. ಅದಕ್ಕೆ ಇದನ್ನು ನೀವು ತಗೊಳ್ಬೇಕು. ಎರಡನ್ನ ಕೂಡ ಪುಡಿ ಮಾಡಿಬಿಟ್ಟಿದ್ದೆ ನೀವು ಬಾಗಿಲನ್ನು ಓಪನ್ನಲ್ಲಿ ಇಡಬೇಕು. ಇದನ್ನು ಕ್ಲೀನಾಗಿ ಕೇಳಿಸ್ಕೊಳ್ಳಿ ಸ್ನೇಹಿತರೆ. ಮನೆಯಿಂದ ಹೊರಗಡೆ ಬಂದು ನೀವು ಹೊಸ್ಲತ್ರ ನಿಂತ್ಕೊಂಡು ಚಕ್ಕೆ ಹಾಗೂ ಚಕ್ಕೆಯನ್ನು ಪುಡಿ ಮಾಡಿರಬೇಕು. ಇದಕ್ಕೆ ಪಚ್ಚ ಕರ್ಪೂರವನ್ನು ಪುಡಿ ಮಾಡಿ ಮಿಕ್ಸ್ ಮಾಡಿ ಕೈಯಲ್ಲಿ ನೀವು ಇಟ್ಕೊಳ್ಳಿ. ನಿಮ್ಮ ಎಡಗೈಯಲ್ಲಾದರೂ ಇಟ್ಕೊಳ್ಳಿ, ಬಲಗೈಯಲ್ಲಾದರೂ ಇಟ್ಕೊಳ್ಳಿ, ತೊಂದರೆ ಇಲ್ಲ. ಇಟ್ಕೊಂಡ್ಬಿಟ್ಟು ಅದನ್ನು ಉಫ್ ಅಂತ ನೀವು ಊದ್ಬಿಡಬೇಕು. ಅದನ್ನು ಊದಿದಾಗ ನಿಮ್ಮ ಮನೆ ಒಳಗಡೆ ಅದೆಲ್ಲ ಕ್ಲೀನಾಗಿ ಚೆಲ್ಲುತ್ತೆ, ಅಂದರೆ ಅದು ಗಾಳಿಗೆ ಹಾರ್ಕೊಂಡು ಬರುತ್ತೆ ಉಫ್ ಅಂತ ಊದಿದಾಗ. ನೀವು ಬೆಸ್ಟ್ ಅಂದರೆ ಬಲಗೈಯಲ್ಲಿ ಇಟ್ಕೊಂಡ್ಬಿಡಿ, ತುಂಬ ಬೆಸ್ಟ್ ಅನ್ನೋದು. ಆ ಥರ ಇಟ್ಕೊಂಡು ನೀವು ಹೊಸ್ಲತ್ರ ಕರೆಕ್ಟಾಗಿ ನಿಂತ್ಕೊಂಡು ಇದನ್ನು ನೀವು ಊದಬೇಕು. ಆ ಥರ ಊದಿದಾಗ ಆ ಚಕ್ಕೆ ಚಕ್ಕೆ ಪುಡಿ ಹಾಗೂ ಪಚ್ಚ ಕರ್ಪೂರ ಎರಡೂ ಕೂಡ ದುಡ್ಡನ್ನು ಆಕರ್ಷಿಸುವಂಥದ್ದು, ಮನೆಯಲ್ಲಿ ಕಷ್ಟಗಳಿದ್ದರೆ ಕರಗುವಂಥದ್ದು, ಸಮಸ್ಯೆಗಳನ್ನು ಹೋಗಲಾಡಿಸುವಂಥ ಶಕ್ತಿ ಈ ವಸ್ತುಗಳಿಗೆ ಇದೆ. ಈ ಎರಡೂ ಶಕ್ತಿ ಇರುವಂಥ ವಸ್ತುಗಳು ಒಂದು ಕಡೆ ಸೇರಿದಾಗ ಶಕ್ತಿ ಅನ್ನೋದು ಡಬಲ್ ಆಗುತ್ತೆ. ಆಗ ನಮಗೆ ಯಾವುದೋ ಒಂದು ಕಡೆಯಿಂದ ದುಡ್ಡು ಬರೋದಿದ್ರೂ ಕೂಡ ಬರುತ್ತೆ, ಹುಡುಕ್ಕೊಂಡು ದುಡ್ಡಿನ ಆಕರ್ಷಣೆ ಅನ್ನೋದಾಗುತ್ತೆ. ನೀವು ಇದನ್ನು ಬಿಟ್ಟುಬಿಡಿ. ಇನ್ನು ನೀವು ಆರಾಮಾಗಿ ಮಾರನೆಯ ದಿನ ನೀವು ಗುಡಿಸ್ತೀರಲ್ವ ಮನೆಯನ್ನೆಲ್ಲ ಗುಡಿಸಿ ಇನ್ನು ಒರೆಸ್ಕೊಳ್ಬಹುದು. ಈ ಥರ ಮಾಡಿ ನೋಡಿ, ನಿಮ್ಮ ಮನೆಯಲ್ಲಿ ದುಡ್ಡು ಅನ್ನೋದು ಯಾವ ಥರ ಇರುತ್ತೆ, ಧನಾಕರ್ಷಣೆ ಅನ್ನೋದು ನಿಮ್ಮ ಕಡೆ ಯಾವ ಥರ ಸೆಳೆತ ಆಗುತ್ತೆ ಅನ್ನೋದು ನೀವೇ ಕಂಡಿಡ್ಕೊಳ್ಬಹುದು. ಮಾಡ್ಕೊಳ್ಳಿ, ತುಂಬ ಒಳ್ಳೆಯದಾಗುತ್ತೆ. ಎಲ್ರಿಗೂ ಧನ್ಯವಾದಗಳು.